ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಭೂಮಾಲೀಕರು, ಅಮಾತ್ಯ ಎಲ್ಲರೂ ಮೆನೆಪ್ಟ ಮೇಲೆ ಆರೋಪಗಳ ಮೇಲೆ ಆರೋಪವನ್ನು ಹೊರಿಸ್ತಾರೆ. ಆ ನಂತರ ನಿನಗೂ ಒಂದು ಅವಕಾಶವನ್ನು ಕೊಡ್ತೀವಿ, ನಿನ್ನ ವಾದವನ್ನು ಹೇಳು ಅಂತ ಮೆನೆಪ್ಟಾಗೆ ಹೇಳಿದಾಗ ಅವನು ತಾನು ಅಲ್ಲಿಂದ ಬಂದ ನಂತರ ನಡೆದ ಪ್ರತಿಯೊಂದು ಸಂಗತಿಯನ್ನು ಹೇಳ್ತಾನೆ. ಪ್ರತಿಯೊಬ್ಬರು ಮಾಡಿರೋ ಆರೋಪಗಳು ಯಾವ ರೀತಿ ಸುಳ್ಳು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತಾನೆ. ಆಮೇಲೆ ಗೇಬು ಕಡೆ ಹೊರಳ್ಬಿಟ್ಟು ನಿಮ್ಮ ಸಂಸಾರದ ಎಲ್ಲ ಸಾಮಾನುಗಳನ್ನು ದೊಡ್ಡ ಪೆಟ್ಟಿಗೆಗಳಲ್ಲಿ ಇಟ್ಟಿದ್ದೀವಿ ಅಂತ ನಾನು ಹೇಳಿದ್ ನಿಮಗೆ ನೆನಪಿಲ್ವಾ ಅಂತ ಕೇಳಿದಾಗ ಅಮಾತ್ಯ ಮಧ್ಯೆ ಬಾಯಿ ಹಾಕ್ತಾನೆ. ಇಂಥ ಅಡ್ಡ ಪ್ರಶ್ನೆಗೆ ಯಾರೂ ಉತ್ತರ ಕೊಡಬೇಕಾಗಿಲ್ಲ ಅಂತ ಹೇಳ್ತಾನೆ. ಅಂದರೆ ಇಲ್ಲಿವರೆಗೂ ಅಮಾತ್ಯ ಮೆನೆಪ್ಟಾಗೆ ಗೆಳೆಯನಾಗಿರ್ತಾನೆ. ಈಗ ಆ ಮಹಾ ಅರ್ಚಕ ಬಂದ ನಂತರ ಅವನ ಪರ ಮತ್ತು ಪೆರೋ ಪರ ಹೋಗಲೇಬೇಕಾಗತ್ತೆ. ಮೆನೆಪ್ಟ ಹೇಳ್ತಾನೆ, ಏನು ಉತ್ತರ ಕೊಡ್ತಾರೆ ಅವರು ಪಾಪ, ಅಮಾತ್ಯರಿಗೆ ವಯಸ್ಸಾಯಿತು, ಆಡಳಿತದ ಮೇಲಿನ ಬಿಗಿ ಸಡಿಲ ಆಗಿದೆ ಅಂದ್ಬಿಟ್ಟು ಟೆಹುಟಿ ದೂರು ಕೊಟ್ಟಿದ್ರು. ಅಮೀರೊಬ್ಬರನ್ನ ಮನೆಗೆ ಕಳಿಸಿ ತಾನು ಅಮಾತ್ಯ ಆಗಬೇಕು ಅನ್ನೋದು ಅವ್ರಿಗೆ ಆಸೆ ಇದೆ. ಆಗಲೇ ಗುಟ್ಟಾಗಿ ಮಹಾ ಅರ್ಚಕರ ಪಕ್ಷ ವಹಿಸಿದಾನೆ ಅಂತ ಕೂಡ ನಮ್ ಗೇಬವರು ಹೇಳಿದ್ರು ಅಂತ ಹೇಳ್ಬಿಟ್ಟು ಸ್ವಲ್ಪ ತಡೆದು, ಅಮಾತ್ಯರು ಮಾಡಿದ ಏರ್ಪಾಟಿನ ಹಾಗೆ ಮಹಾಪ್ರಭುವನ್ನು ಕೂಡ ನಾನು ನೋಡಿದ್ದೆ ಅಂತ ಹೇಳ್ತಾನೆ. ಆಗ ಅಮಾತ್ಯ ಹೇಳ್ತಾನೆ, ಅವರು ದೇವಸ್ವರೂಪರು, ಅವರ ವಿಷಯದಲ್ಲಿ ನ್ಯಾಯಸ್ಥಾನದಲ್ಲಿ ಪ್ರಸ್ತಾಪ ಮಾಡಬೇಡ ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ, ರಾಪುತ್ರ ಅಂದ್ರೆ ಆ ಪೆರೋ ಅಪ್ಪಣೆ ಕೊಡಿಸಿದ್ರು. ಏನಂತ ಅಂದ್ರೆ ತನ್ನ ಮಂದಿಯ ಸುಖ ದುಃಖ ಮಹಾಕುರುಬನ್ಗೆ ಚೆನ್ನಾಗಿ ಗೊತ್ತು, ದೊಡ್ಡ ಕುಟುಂಬ, ಸಣ್ಣ ಪುಟ್ಟ ವಿರಸಗಳು ಸ್ವಾಭಾವಿಕವಾಗಿ ಬರುತ್ತೆ, ಎಲ್ಲರ ತಂದೆಯ ಒಲವಿನ ಹೊನಲಿನಲ್ಲಿ ತಾಪಗಳು ಮಾಯ ಆಗತ್ತೆ, ಗಾಯಗಳು ಕೂಡ ಮಾಯ ಆಗತ್ತೆ ಅಂತ ಹೇಳ್ಬಿಟ್ಟು ಅವ್ರು ಇನ್ನೂ ಒಂದು ಮಾತು ಹೇಳಿದ್ರು. ಜನರ ಜೊತೆಗೆ ಹೊಣೆಗಟ್ಟಿ ಹೊಣೆಗೆಟ್ಟು ವರ್ತಿಸಿರೋರು ದಂಡನೆಗೆ ಅರ್ಹರು ಅಂತ. ಆ ಥರ ವರ್ತಿಸಿರೋದು ಟೆಹುಟಿ ಅಂತ ನಾನು ಅನ್ಕೊಂಡಿದ್ದೆ ಅಂತ ಮೆನೆಪ್ಟ ಹೇಳಿದಾಗ ಅಮಾತ್ಯ ಮಧ್ಯ ಬಾಯಿ ಹಾಕ್ತಾನೆ, ನಿಲ್ಸು, ಪೆರೋ ಆಡಿರೋ ಮಾತುಗಳ ಬಗ್ಗೆ ನ್ಯಾಯಸ್ಥಾನದಲ್ಲಿ ಚರ್ಚೆ ಅಥವಾ ಟೀಕೆ ಮಾಡಬಾರ್ದು ಅಂತ ಹೇಳಿದಾಗ ಮೆನೆಪ್ಟ ಹೇಳ್ತಾನೆ, ಸರು ಸದಸ್ಯರಿಗೆಲ್ಲರಿಗೂ ಔತಣ ಕೊಟ್ಟಿದ್ರಿ, ನನ್ನನ್ನು ಕರೆದಿದ್ರಿ. ನಿಮ್ಮ ಹಿರಿಯ ಸದಸ್ಯ ಹೆಕ್ವೆಟ್ ಅವರು ಬಿರುಕು ಬಿರುಕೇನೆ ಸಕಾಲದಲ್ಲಿ ಮುಚ್ಚೋದು ಜಾಣತನ, ಶಾಂತಿ ಮುಖ್ಯ ಅಂತ ಅಂದ್ರು. ಒಂದು ಪಕ್ಕದಲ್ಲಿ ಹೆಕ್ವೆಟ್ಟು, ಇನ್ನೊಂದು ಪಕ್ಕದಲ್ಲಿ ಗೇಬು ಇದ್ರು. ಆಗ ನಾನು ನಿಮಗೆ ಬಹಳ ಸಮೀಪವಾಗಿದ್ದೆ, ಭಾರಿ ಔತಣ ಆಗಿತ್ತದು. ಸುರೆ ವಿಷಯದಲ್ಲೂ ಕೂಡ ಗೇಬು ಹೇಳಿದ್ರು, ಪೆರೋ ಅವ್ರಿಗೆ ಅತ್ಯಂತ ಹಳೆ ಸುರೇನೇ ಬೇಕು, ಪೂರ್ವಜರ ಕಾಲದ್ದು, ರಾ ಐಗುಪ್ತವನ್ನು ಆಳ್ತಿದ್ದಾಗ ಮಾಡಿದ್ದ ಸುರೆ ಅದು, ಯಾವುದಕ್ಕೂ ಒಂದು ಮಿತಿ ಬೇಡವಾ ಅಂತ ಕೂಡ ಅಂದಿದ್ರು ಅಂತ ಹೇಳಿದಾಗ ಅಮಾತ್ಯ ಮತ್ತೆ ಹೇಳ್ತಾನೆ, ಇಲ್ಲ ಇಲ್ಲ, ವೈಯಕ್ತಿಕವಾದದ್ದನ್ನ ಇಲ್ಲಿ ಮಾತಾಡಬಾರ್ದು ಅಂದಾಗ ಮೆನೆಪ್ಟ ಹೇಳ್ತಾನೆ, ನನ್ನ ಬಂಧು ಆಗಿದ್ದ ಭಟ್ಟಾಗೂ ಕೂಡ ನಾನು ಹೇಳಿದೆ, ವೈಯಕ್ತಿಕವಾಗಿ ನನಗೇನಾಗುತ್ತೆ ಅನ್ನೋದು ಮುಖ್ಯ ಅಲ್ಲ, ನೀರಾನೆ ಪ್ರಾಂತ್ಯದ ಜನ ನೆಮ್ಮದಿಯಿಂದ ಬದುಕೋಕೆ ಸಾಧ್ಯ ಆಗ್ಬೇಕು, ಇದಕ್ಕೆ ರಾಜಧಾನಿ ಆಸ್ಪದ ಕೊಟ್ರೆ ಎಲ್ಲರಿಗೂ ಹಿತ ಅಂತ ಮಾತು ನಿಲ್ಲಿಸ್ತಾನೆ. ಆಗ ಅಮಾತ್ಯ ಹೇಳ್ತಾನೆ, ಅಂದ್ರೆ ಇದು ಬೆದರಿಕೆ ಮಾತಾ, ನಿಮಗಿಷ್ಟ ಬಂದಂಗೆ ಬಾಳಕ್ಕೆ ನಾವು ಆಸ್ಪದ ಕೊಡದೇ ಇದ್ರೆ ಅನಾಹುತ ಮಾಡ್ತೀರಾ ಅಂತಲ್ಲ ಅಂತ ಕೇಳಿದಾಗ ಮೆನೆಪ್ಟ ಹೇಳ್ತಾನೆ, ಸರಳವಾದ ಎರಡು ಪದಗಳಿಗೆ ನೀವು ಅಂದ್ರೆ ನ್ಯಾಯಮೂರ್ತಿಯವರು ತುಂಬಾ ವಿಪರೀತವಾದ ಅರ್ಥವನ್ನ ಕಲ್ಪನೆ ಮಾಡಿದ್ದೀರಾ ಅಂತ ಹೇಳಿದಾಗ ಅಮಾತ್ಯ ಹೇಳ್ತಾನೆ, ನ್ಯಾಯಸ್ಥಾನವನ್ನೇ ನಿಂದಿಸ್ತಾ ಇದೀಯಾ, ಹುಷಾರಾಗಿರು, ಆಮೇಲೆ ನೀನು ಪಶ್ಚಾತ್ತಾಪ ಪಡಬೇಕಾಗತ್ತೆ, ನಿನ್ನದು ಬಹಳ ವಿಪರೀತವಾದ ಬುದ್ಧಿ, ಜೋಕೆಯಾಗಿರು ಅಂತ ಹೇಳ್ತಾನೆ. ಆಗ ಮೆನೆಪ್ಟ ಹೇಳ್ತಾನೆ, ಜೀವ ತೇದು ದುಡಿಯೋ ಜನರಿಗೆ ಅರೆಹೊಟ್ಟೆ, ಚಾಟಿ ಏಟು ಎಲ್ಲ ಕೊಡ್ತೀರಾ, ಕೊಬ್ಬಿದ ಮಾಲೀಕರಿಗೆ ಅರಮನೆ ಪಲ್ಲಕ್ಕಿ ಕೊಡ್ತೀರಾ, ದರಿದ್ರರ ಶವಗಳ ಮೇಲೆ ತುಣುಕು ಬಟ್ಟೆ ಕೂಡ ಇರಲ್ಲ, ಆದ್ರೆ ಮಂದಿರದಲ್ಲಿ ಒಂದು ಸೋಮಾರಿ ಬೆಕ್ಕು ಸತ್ರು ಕೂಡ ಅದಕ್ಕೆ ಶವಲೇಪನ ಮಾಡಿಸ್ತೀರಾ, ಅರ್ಚಕ ವರ್ಗದ ಕಾಮತೃಷೆಗೆ ದೇವಸೇವಕಿಯರು ಬಲಿಗಳಾಗ್ತಾರೆ, ಮುದ್ದು ಮಕ್ಕಳ ತಾಯಂದಿರಾಗಬೇಕಾಗಿದ್ದಂತಹ ಹೆಂಗಳೆಯರಿಗೆ ಮಂದಿರ ಪವಿತ್ರಗೊಳಿಸಿ ಆ ಪವಿತ್ರ ಟಗರುಗಳ ಜೊತೆ ಇರೋ ಹಾಗೆ ಕಡ್ಡಾಯ ಮಾಡ್ತೀರಾ ಅಂತ ಅಂದಾಗ ಅಮಾತ್ಯ ಹಂಗೆ ಅಷ್ಟೊತ್ತಿಗಾಗ್ಲೇ ಸಿಟ್ಟು ಹೆಚ್ಚಾಗ್ತಾ ಹೋಗುತ್ತೆ. ಅಶ್ಲೀಲ ಪದಗಳನ್ನ ಆಡ್ತಾ ಇದೆಯಲ್ಲ, ನಿಂಗೆ ತಲೆ ಕೆಟ್ಟಿದ್ಯಾ ಅಂತ ಕೇಳಿದಾಗ, ಕಂಡಿದ್ದನ್ನ ಕಂಡ ಹಾಗೆ ಹೇಳ್ತಾ ಇದ್ದೀನಿ, ಇದು ತಪ್ಪಾ ಅಂದಾಗ, ಇದು ಖಂಡಿತವಾಗ್ಲೂ ಹುಚ್ಚುಚ್ಚಾರ ಮಾತುಗಳು ಅಂತ ಅಮಾತ್ಯ ಹೇಳ್ತಾನೆ. ಅಂದ್ರೆ ನಿಮ್ಗೆ ಬೇಡದೇ ಇರೋರ್ಗೆ ಹುಚ್ಚ ಅನ್ನ ಬಿರುದು ಕೊಡ್ತೀರಾ ಅಲ್ವಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗಾಗ್ಲೇ ಬೆಳಕು ಕಡಿಮೆ ಆಗ್ತಾ ಇರುತ್ತೆ, ಇನ್ನು ಮುಸ್ಸಂಜೆ ಆಗೋ ಲಕ್ಷಣಗಳು, ಅದಾದ್ಮೇಲೆ ಕತ್ತಲು. ಆಮೇಲೆ ಚಿಂತೆ ಶುರು ಆಗತ್ತೆ, ಸಿಟ್ಟು ಬರಕ್ ಶುರು ಆಗತ್ತೆ, ಈತ ನಿಲ್ಲಿಸೋ ಲಕ್ಷಣಗಳೇ ಇಲ್ವಲ್ಲ ಅಂತ ಅನ್ಕೊಂಡು ಆಮೇಲೆ ಹೇಳ್ತಾನೆ, ಆಯ್ತಾ ಮಾತಾಡಿದ್ ನೀನು, ಮಹಾ ಅರ್ಚಕರಿಗೆ ಸಂಧ್ಯಾ ಪೂಜೆಗೆ ತಡ ಆಗ್ತಿದೆ ಅಂತ ಅಂದಾಗ ಮೆನೆಪ್ಟ ಹೇಳ್ತಾನೆ, ಪೂಜೆಗೆ ನಾನು ಅಡ್ಡಿ ಮಾಡೋದಿಲ್ಲ, ಅವ್ರು ಹೋಗ್ಬಿಟ್ಟು ಬರ್ಲಿ ಅಂದಾಗ ಅಮಾತ್ಯ ಹೇಳ್ತಾನೆ, ನಿನ್ನಿಂದಾಗಿ ಮಹಾಪ್ರಭು ಮಹಾರಾಣಿ ಎಲ್ಲರಿಗೂ ತೊಂದರೆ ಆಗ್ತಾ ಇದೆ ಅಂತ ಹೇಳಿದಾಗ ನ್ಯಾಯಸ್ಥಾನದಲ್ಲಿ ಗುಜುಗುಜು ಪ್ರಾರಂಭ ಆಗುತ್ತೆ. ಸಾಮಾನ್ಯ ಪ್ರೇಕ್ಷಕರಾಗಿದ್ದ ಸಾಮಾನ್ಯ ಜನರು ಕೂಡ ಜೀವ ತಳೆದು ತಮ್ಮೊಳಗೆ ಮಾತಾಡ್ಕೊಳ್ಳೋಕೆ ಶುರು ಮಾಡ್ಕೊಳ್ತಾರೆ. ಇಳಿದನಿಯಲ್ಲಿ ಅಮೆರೆಬ್ ಮತ್ತು ಹೇಪಾಟ್ ಕೂಡ ವಿಚಾರ ವಿನಿಮಯ ಮಾಡ್ಕೊಳ್ತಾರೆ. ಸೆನೆಬ್ ಅವ್ರು ಹೇಳಿದಾಗೆ ಆ ಕಡೆ, ಇವ್ರು ಹೇಳಿದ್ರೆ ಈ ಕಡೆ ಅತ್ತಿಂದಿತ್ತ ಓಡಾಡಕ್ ಶುರು ಮಾಡ್ತಾನೆ. ಆಗ ಧ್ವನಿ ಏರಿಸ್ಬಿಟ್ಟು ಅಮೆರೆಬ್ ಹೇಳ್ತಾನೆ, ಸದ್ದು, ಎಲ್ಲರೂ ನಿಶಬ್ದವಾಗಿರ್ಬೇಕು, ಎಲ್ಲರೂ ನ್ಯಾಯಸ್ಥಾನದ ಪಾವಿತ್ರ್ಯವನ್ನ ಕಾಪಾಡಬೇಕು, ದೀಪಗಳನ್ನ ಬೆಳಗೋದಕ್ಕೆ ಆಜ್ಞೆ ಕೊಟ್ಟಿದ್ದೀವಿ, ಅಪರಾಧಿ ಮುಂದುವರಿಸಿ ಬೇಗ ಮುಗಿಸ್ಬೇಕು ಅಂದಾಗ ಮೆನೆಪ್ಟ ಹೇಳ್ತಾನೆ, ತುಂಬ ಉಪಕೃತನಾಗಿದ್ದೀನಿ ನಾನು. ಐಗುಪ್ತದ ಸಾಟಿ ಇಲ್ಲದ ಪ್ರಾಚೀನ ಸುಸಂಸ್ಕೃತ ನಾಗರಿಕತೆ ಇದು. ನಮ್ಮ ಸಮಾಜದ ವಿಸ್ತಾರ ಬುನಾದಿ ಮೇಲೆ ಹತ್ತಾಳು ಎತ್ತರದ ಗೋರಿ ಈ ಸೋಪಾನ ವ್ಯವಸ್ಥೆ ನಿಂತಿರೋದು ಸಾವಿರಾರು ಶ್ರಮಜೀವಿಗಳ ಭೂಭುಜಗಳ ಮೇಲೆ. ಎತ್ತರಕ್ಕೆ ಹೋಗ್ತಾ ಹೋಗ್ತಾ ಅಗಲ ಕಿರಿದಾಗಿರುತ್ತೆ. ದುಡಿಸುವಂತಹ ಕಾಪೀರುಗಳು, ಭೂಮಾಲೀಕರು, ವರ್ತಕರು, ಸೈನ್ಯ, ಆಡಳಿತಗಾರರು, ಅರ್ಚಕರು ಎಲ್ಲರೂ ಸೇರ್ಕೊಂಡು ಈ ಸುಲಿಗೆ ಸೂತ್ರವನ್ನ, ಈ ವ್ಯವಸ್ಥೆಯನ್ನ ಬಿಗಿದು ಕಟ್ಟಿದ್ದೀರಾ ಅಂತ ಹೇಳ್ತಾನೆ. ಅಷ್ಟೊತ್ತಿಗಾಗ್ಲೇ ಕಂಚಿನ ದೀಪಗಳು ಬರೋಕ್ಕೆ ಪ್ರಾರಂಭ ಆಗತ್ತೆ. ಹೊರಗಡೆ ಮಬ್ಬುಗತ್ತಲು ಕಾಣಿಸ್ತಾ ಇರುತ್ತೆ. ದೀಪವನ್ನು ಇಡುವಂತಹ ಕೆಲಸ ಪೂರ್ಣ ಆಗ್ಲಿ ಅಂದ್ಬಿಟ್ಟು ಮೆನೆಪ್ಟ ತನ್ನ ಮಾತನ್ನ ನಿಲ್ಲಿಸ್ತಾನೆ. ಎಷ್ಟೋ ವರ್ಷಗಳ ಹಿಂದೆ ಗಡಿನಲ್ಲಿ ಯುದ್ಧ ಮಾಡಬೇಕಾದ್ರೆ ದೀಪಗಳ ಬೆಳಕಿನಲ್ಲಿ ಅಮಾತ್ಯ ಕಾರ್ಯನಿರತನಾಗಿರ್ತಾನೆ. ಕೆಲವರಿಗೆ ಅದರ ನೆನಪು ಇರುತ್ತೆ. ಆದ್ರೆ ನ್ಯಾಯಸ್ಥಾನ ಈ ರೀತಿ ಕಾರ್ಯಕಲಾಪವನ್ನು ನಡೆಸಿದ್ದು ಇದೇ ಮೊದಲು. ಅಂದ್ರೆ ಯಾವಾಗ್ಲೂ ಸಂಜೆ ಆಗೋಷ್ಟ್ರಲ್ಲಿ, ಅಂದ್ರೆ ಆಗೋಕ್ಕೂ ಮುಂಚೆನೆ ಆ ಕಾರ್ಯಗಳೆಲ್ಲ ಮುಗಿದು ಹೋಗ್ತಾ ಇರುತ್ತವೆ. ಆದ್ರೆ ಇವತ್ತು ದೀಪಗಳು ಹಚ್ಚಿದ್ರು ಕೂಡ ಈ ಕಾರ್ಯ ಮುಂದುವರಿತಾನೆ ಇರುತ್ತೆ. ಆ ಬೆಳಕಲ್ಲಿ ಅಲ್ಲಿದ್ದವ್ರನ್ನ ದಿಟ್ಟಿಸ್ತಾನೆ. ಮುಂದುವರ್ಸಕ್ಕೆ ನ್ಯಾಯಮೂರ್ತಿ ಸೂಚನೆ ಕೊಡಕ್ ಮುಂಚೆನೆ ಮೆನೆಪ್ಟ ಮುಗುಳ್ ನಗ್ತಾ ಮಾತಾಡ್ತಾನೆ. ಸುಲಿಗೆಯ ಸೂತ್ರ ಈ ವ್ಯವಸ್ಥೆಯನ್ನ ಬಿಗಿದು ಕಟ್ಟಿಬಿಟ್ಟಿದೆ ಅಂತ ಹೇಳಿದೆ. ನಮ್ಮ ಪ್ರಾಚೀನರ ಮಾತಿನ ಹಾಗೆ ಮುಂಗೈ ಜೋರಿಂದ ಏನನ್ನು ಸಾಧಿಸಕ್ಕೆ ಆಗೋದಿಲ್ಲ. ಇದು ನಮ್ಮ ಒಂದು ಅನಿಸಿಕೆ. ಆದ್ರೆ ನಮ್ಮ ನಡವಳಿಕೆ ಈ ಮಾತನ್ನು ಸುಳ್ಳು ಮಾಡಿದೆ. ಕಂದಾಯ ವಸೂಲಿ, ಗೋರಿ ನಿರ್ಮಾಣ, ಗಳಿ ಕೆಲಸ ಇವೆಲ್ಲ ಕೂಡ ಬಲಪ್ರಯೋಗದಿಂದ ಮಾಡಿಸ್ತಾ ಇದ್ದೀರಾ. ದಾಸದಾಸಿಯರ ಬಲಾತ್ಕಾರದ ದುಡಿಮೆಯಿಂದ ನಮ್ಮಲ್ಲಿ ಸಂಪತ್ತು ಉತ್ಪನ್ನ ಆಗತ್ತೆ. ಇದು ಸ್ವರ್ಣ ಪಿಶಾಚಿಗಳ ಸಮಾಜ. ಮನುಷ್ಯ ಜೀವಕ್ಕೆ ಇಲ್ಲಿ ಬೆಲೆನೇ ಇಲ್ಲ. ಹೋರಾಟದಲ್ಲಿ ಸೆರೆ ಸಿಕ್ಕವರು ನಮ್ಮ ವ್ಯವಸ್ಥೆಗೆ ಗುಲಾಮರಾಗ್ತಾರೆ. ಅವರನ್ನ ಕೆಡವುದಾಗ ಅವರ ಬಲಗೈಯನ್ನ ಅಥವಾ ಅವರ ಮರ್ಮಾಂಗವನ್ನ ಕತ್ತರಿಸಿ ನಿಮ್ಮ ವೀರಯೋಧರು ತಗೊಂಡ್ ಬರ್ತಾರೆ. ಯಾಕೆ ಇದು ಅಂತಂದ್ರೆ ಅರಮನೆಯ ಲೆಕ್ಕಿಗನಿಗೆ ತೋರಿಸಿ ದಾಖಲೆ ಇಡ್ಸೋಕ್ಕೋಸ್ಕರ. ಈ ಸಾಧನೆಯ ಪ್ರಮಾಣಕ್ಕೆ ಅನುಸಾರವಾಗಿ ಬಹುಮಾನ ಕೊಡ್ತೀರಾ, ಇದು ನಾಗರಿಕತೆನಾ ಅಂತ ಕೇಳಿದಾಗ ಅಮಾತ್ಯಂಗೆ ಸಿಟ್ಟು ಹೆಚ್ಚಾಗುತ್ತೆ. ಅವನು ಹೇಳ್ತಾನೆ, ಸಾಕು ಮಾಡು, ನೀನು ಹೇಳೋದಕ್ಕೂ ಈ ವಿಚಾರಣೆಗೂ ಸಂಬಂಧ ಇಲ್ಲ ಅಂತ ಹೇಳ್ತಾನೆ. ಆದ್ರೆ ಅದನ್ನ ಗಮನಿಸ್ದೇನೆ ಮೆನೆಪ್ಟ ಮುಂದುವರಿಸ್ತಾನೆ. ಅಂತಹ ನಾಗರಿಕತೆಗೆ ನಾವು ರೋಸ್ ಹೋಗಿದ್ದೀವಿ, ಸುಲಿಗೆಗೆ ನಾವು ಒಪ್ಪೋದಿಲ್ಲ, ನಾವು ದಲಿತರು ಸೆಟೆದು ನಿಂತಿದ್ದೀವಿ, ಎಲ್ಲರೂ ನೆಮ್ಮದಿಯಿಂದ ಬಾಳುವಂತಹ ಹೊಸ ವ್ಯವಸ್ಥೆಯನ್ನು ರೂಪಿಸ್ತಾ ಇದ್ದೀವಿ. ಇಷ್ಟು ಕಾಲ ಕುರಿಗಳ ಹಾಗೆ ಕಟುಕನ ಕತ್ತಿಗೆ ತಲೆ ಒಡ್ಡಿದ್ದು ಸಾಕು, ಆಡಳಿತದ ಒರಳಿನ ಕೆಳಗಡೆ ಪುಡಿ ಪುಡಿಯಾಗಿದ್ದು ಸಾಕು, ದೇವರ ಹೆಸರಲ್ಲಿ ಅರ್ಚಕರ ಮುಷ್ಟಿ ಒಳಗಡೆ ಹಿಪ್ಪೆಯಾಗಿದ್ದು ಸಾಕು ಅಂತ ಹೇಳಿದಾಗ ನ್ಯಾಯಮೂರ್ತಿ ಮತ್ತೆ ಅರಚ್ತಾನೆ, ನಿಲ್ಸು ನಿಲ್ಸು, ಸಮಯ ಆಯ್ತು ಅಂತ. ನ್ಯಾಯಸ್ಥಾನದಲ್ಲಿ ಮತ್ತೆ ಅಲ್ಲೆಲ್ಲ ಕಲರವ ಶುರು ಆಗುತ್ತೆ. ಮತ್ತೆ ಆಮೇಲೆ ಕೂಗ್ತಾನೆ, ಸದ್ದು, ಎಲ್ಲರೂ ನಿಶಬ್ದವಾಗಿರ್ಬೇಕು ಅಂತ ಹೇಳಿದಾಗ ಮೆನೆಪ್ಟ ಸ್ವರ ತಗ್ಗಿಸ್ತಾನೆ, ಮೆತ್ತಗೆ ಹೇಳ್ತಾನೆ, ಆಯಿತು, ಕೊನೆ ಮಾತಿದು. ಇಷ್ಟು ದಿನ ನಿಮ್ಮ ಚೌಕಮಣೆ ಆಟದಲ್ಲಿ ನಾನು ಕಾಯಿಯಾಗಿದ್ದೆ, ಈಗ ನೀವೆಲ್ಲರೂ ಒಂದಾಗಿದ್ದೀರಾ, ಸದ್ಯಕ್ಕೆ ಆಟ ಮುಗಿದು ಹೋಗಿದೆ. ಕಾಯಿಯಾಗಿದ್ದ ನನ್ನ ಅಗತ್ಯ ನಿಮಗೀಗ ಇಲ್ಲ. ಸ್ನೋಫ್ರು, ಸೆಬೆಕ್ಕು, ನಮ್ಮ ಪ್ರಾಂತ್ಯದ ಹಿರಿಯ ಸಮಿತಿ ಸದಸ್ಯರು, ನೆಮ್ಹೋಟಪ್ಪು ಎಲ್ಲರ ದೃಷ್ಟಿಯಲ್ಲೂ ನಾನೊಬ್ಬ ಶಾಂತ ಸ್ವಭಾವದ ನಾಯಕ. ಬಟ ಅಂದರೆ ನನ್ನ ಗೆಳೆಯ ಒಂದ್ಸಲ ಹೇಳಿದ್ದ, ಅಣ್ಣ ನಿನಗೆ ಸಿಟ್ಟು ಬರೋದು ಯಾವತ್ತು ಅಂತ. ಯಾವತ್ತು ಯಾವತ್ತು ಅಂತ ಮೆನಪ್ಟ ತನ್ನನ್ನು ತಾನೇ ಪ್ರಶ್ನಿಸ್ಕೊಳ್ತಾನೆ. ಆನಂತರ ಹೇಳ್ತಾನೆ, ಮಹಾಪ್ರಭುಗಳೇ, ಅರ್ಚಕರೇ, ಅಮಾತ್ಯರೇ, ಪ್ರತಿಷ್ಠಿತರೇ, ಎಲ್ಲರೂ ಕೇಳಿ, ನಮಗೆ ಅಂದರೆ ನಮ್ಮಂಥ ಸಾಮಾನ್ಯ ಜನರಿಗೆ ಸಿಟ್ಟು ಬಂದರೆ ಅದು ಮಹಾಪೂರ ಆಗೋಗುತ್ತೆ, ಅದರಲ್ಲಿ ನೀವೆಲ್ಲ ಕೊಚ್ಚಿ ಹೋಗ್ತೀರಾ. ಮಹಾಪೂರ ಇಳಿದಾಗ ಕಂಡು ಬರೋದು ಹೊಸ ಜಗತ್ತು, ಹೊಚ್ಚ ಹೊಸ ಜಗತ್ತು. ಆ ನೂತನ ಸೃಷ್ಟಿ ನಿರಾತಂಕವಾಗಿ ಆಗಲಿ ಅಂದ್ಬಿಟ್ಟು ನಾನು ರಾನನ್ನ, ಪ್ಟಾನನ್ನ, ಅಮನನ್ನ ಅನನ್ಯ ಭಾವದಿಂದ ಪ್ರಾರ್ಥಿಸ್ತೀನಿ ಅಂತ ಹೇಳ್ಬಿಟ್ಟು ಮಾತು ಮುಗಿಸಿ ಮೆನೆಪ್ಟ ಮಂಡಿ ಊರ್ಕೊಂಡು ತಲೆ ಬಗ್ಸಿ ಕೂತ್ಕೊಂತಾನೆ. ನೀರವತೆ, ಅಲ್ಲೆಲ್ಲೂ ಗಾಳಿ ಕೂಡ ಆಡದೇ ಇರೋಷ್ಟು ನಿಶಬ್ದ ಮನೆ ಮಾಡುತ್ತೆ. ಪಂಜುಗಳು ಇನ್ನೂ ಢಾಳಾಗಿ ಉರಿತಾ ಇರುತ್ತವೆ. ಒಂದು ಕ್ಷಣ, ಎರಡು ಕ್ಷಣ, ಅನೇಕ ಕ್ಷಣಗಳು ದೀರ್ಘವ ಅನ್ಸುತ್ತೆ. ಎಲ್ಲ ಕಡೆ ನಿಶಬ್ದ ರಾಜ್ಯ ಆಳ್ತಾ ಇರುತ್ತೆ. ಪೆರೋ ಕೂತಲ್ಲೇ ಹೊರಳ್ತಾನೆ. ಮಹಾ ಅರ್ಚಕ ತನ್ನ ಅಧಿಕಾರ ದಂಡವನ್ನ ನೆಲದ ಮೇಲೆ ತುಸು ಮುಂದಕ್ಕೆ ಚಲಿಸ್ತಾನೆ. ಮುಖಗಳು ಕಪ್ಪಿಟ್ಟಿದ್ರು ಕೂಡ ಅರ್ಚಕ ಪರಿವಾರ ಅಮಾತ್ಯನ ಕಡೆಗೆ ನೋಡುತ್ತೆ. ಕಲಾಹೀನರಾಗಿ ಕೂತಿದ್ದಂತಹ ಪ್ರತಿಷ್ಠಿತರು ತಮ್ಮೆದುರು ನೆಲದ ಮೇಲೆ ದೃಷ್ಟಿ ನೆಟ್ಟಿರ್ತಾರೆ. ಅಂದ್ರೆ ಇವ್ರು ಮಾಡ್ತಾ ಇದ್ದ ತಪ್ಪುಗಳನ್ನ ಮೆನಪ್ಟ ಎತ್ತಿ ತೋರಿಸಿರ್ತಾನೆ. ಪ್ರೇಕ್ಷಕರ ಮುಖಗಳು ಮಾತ್ರ ಏನೋ ಅರ್ಥ ಆಗಿದೆ ಅನ್ನಾಗೆ ಬೆಳಗ್ತಾ ಇರುತ್ತೆ. ಅಂದ್ರೆ ಅವರುಗಳಿಗೆ ಇಷ್ಟು ದಿವಸ ಏನು ನಡೆದಿದೆ ಇಲ್ಲಿ, ಯಾರ ಒಂದು ಅಧಿಕಾರ ಹೆಚ್ಚಾಗಿತ್ತು ಅನ್ನೋದು ಪ್ರತಿಯೊಂದು ಗೊತ್ತಾಗ್ತಾ ಹೋಗುತ್ತೆ. ಜೊತೆಗೆ ಒಬ್ಬ ಸಾಮಾನ್ಯ ಜನನಾಯಕ ಆದ ಮೆನಪ್ಟ ಇದನ್ನೆಲ್ಲರಿಗೂ ತಿಳಿಸಿ ಹೇಳ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಕೂಡ ಅರ್ಥ ಆಗುತ್ತೆ. ಇನ್ನು ಅಮೆರೆಬ್ ತನ್ನ ಶ್ವಾಸೋಚ್ಛ್ವಾಸವನ್ನ ಕ್ರಮಬದ್ಧಗೊಳಿಸ್ಕೊಳ್ತಾನೆ. ಈಗ ಏನಾಯ್ತು ಅಂತ ಮತ್ತೊಮ್ಮೆ ಗ್ರಹಿಸಕ್ಕೆ ಪ್ರಯತ್ನ ಮಾಡ್ತಾನೆ. ಅಂದ್ರೆ ನಾನು ಕೊಡ್ಬೇಕಾಗಿದ್ದ ತೀರ್ಪನ್ನ ಈ ಮೆನಪ್ಟನೇ ಕೊಟ್ನಾ? ಸದಾಕಾಲ ಎಲ್ಲರೂ ನೆನ್ಪಿಡುವಂತಹ ದೀರ್ಘ ತೀರ್ಪನ್ನ ತಾನು ಕೊಡ್ಬೇಕು ಅಂತ ಅನ್ಕೊಂಡಿದ್ದು. ಆದ್ರೆ ಏನು ಯೋಚಿಸಿದ್ದೆಲ್ಲ ನೆನಪಿಂದ ಮರೆ ಆಗ್ಬಿಟ್ಟಿದೆ, ಗಂಟ್ಲು ಬೇರೆ ಕಟ್ ಹೋಗಿದೆ, ಮಾತು ಸರಿಯಾಗಿ ಆಡಕ್ಕಾಗ್ತಾ ಇಲ್ಲ. ಆದ್ರೆ ನಾನಿನ್ನ ತಡ ಮಾಡಬಾರ್ದು, ಏಕೆಂದ್ರೆ ಮಹಾರ್ಚಕ ತನ್ನನ್ನೇ ನೋಡ್ತಾ ಇದ್ದಾನೆ, ಪೆರೋನು ಕೂಡ ತನ್ನನ್ನೇ ನೋಡ್ತಾ ಇದ್ದಾರೆ ಅನ್ಕೊಂಡು ಅಮೆರೆಬ್ ಮಾತು ಪ್ರಾರಂಭ ಮಾಡ್ತಾನೆ. ಘೋರ ಅಪರಾಧಗಳನ್ನು ಅಂತ ಮಾತು ಪ್ರಾರಂಭ ಮಾಡ್ತಾನೆ. ಆದ್ರೆ ಅವನು ಆಡಿದ ಮಾತು ಅವನಿಗೆ ಕೇಳಿಸ್ತಾ ಇಲ್ಲ. ತುಟಿಗಳನ್ನ ನಾಲ್ಗೆಗಳಿಂದ ಸವರ್ಕೋತಾನೆ, ಉಗುಳನ್ನ ನುಂಗ್ತಾನೆ, ಮತ್ತೆ ಮತ್ತೆ ಅದೇ ಪದಗಳನ್ನ ಹೇಳಕ್ಕೆ ಅಂತ ತಡ್ಕಾಡ್ತಾನೆ. ಮತ್ತೆ ಹೇಳ್ತಾನೆ, ಘೋರ ಅಪರಾಧಗಳನ್ನ ಮಾಡಿದವ್ರಿಗೆ ನ್ಯಾಯಸ್ಥಾನ ವಿಧಿಸೋ ಶಿಕ್ಷೆ ವಿವರಗಳು ಹೀಗಿದೆ ಅಂತ ಹೇಳ್ಬಿಟ್ಟು ಅಮರೆಬ್ ಮತ್ತೊಮ್ಮೆ ತನ್ನ ನಾಲಿಗೆಯಿಂದ ತುಟಿಗಳನ್ನು ಒದ್ದೆ ಮಾಡ್ಕೊಳ್ತಾನೆ. ಸೆನೆಬ್ ಕಡೆಗೆ ನೋಡ್ತಾನೆ. ಅಂದ್ರೆ ಸೆನೆಬ್ ಅದನ್ನ ಬರ್ಕೋಬೇಕು.
ಆ ಹಿರಿಯ ಲಿಪಿಕಾರ ಸಿದ್ಧಗೊಳಿಸಿದ್ದ ಲಿಪಿ ಸುರುಳಿಯನ್ನು ಎತ್ಕೊಳ್ತಾನೆ. ಎತ್ಕೊಂಡು ತಾನೇ ಅದನ್ನು ಓದಕ್ಕೆ ಪ್ರಾರಂಭ ಮಾಡ್ತಾನೆ. ಮೂಗು, ಕಿವಿ, ಕೈ, ನಾಲಿಗೆ ಕತ್ತರಿಸಿ ಅಂಗಛೇದನ ಮಾಡಬೇಕು, ಖಡ್ಗದಿಂದ ಸೀಳಬೇಕು, ಶೂಲ ಪ್ರಯೋಗ ಆಗಬೇಕು, ಜೀವಂತ ದಹನ ಮಾಡಬೇಕು, ಶಿರಚ್ಛೇದನ ಮಾಡಬೇಕು, ಬದುಕಿರುವಾಗಲೇ ಶವಲೇಪನ ಮಾಡಬೇಕು, ಸ್ವಹಸ್ತದಿಂದ ಮರಣ. ಇಷ್ಟನ್ನು ಓದಿಸಿ ಸೆನೆಬ್ ಸುಮ್ಮನೆ ಕೂತ್ಕೊಂತಾನೆ. ಅಮೆರೆಬ್ ಕರ್ಕಶವಾಗಿ ಹೇಳ್ತಾನೆ, ಅಪರಾಧಿ ಎದ್ದು ನಿಂತ್ಕೊಂಡ್ಲಿ ಅಂತ. ಆಗ ಆ ಸ್ಥಾನದಲ್ಲಿ ಎಲ್ಲಿಂದಲೋ ಒಂದು ಕಡೆ ಒಂದು ಧ್ವನಿ ಬೀಳುತ್ತೆ, ಹೇಗೂ ಮಂಡಿ ಊರು ಕೂತ್ಕೊಂಡಿದ್ದಾನಲ್ಲ ಹಾಗೆ ದಂಡನೆ ಕೊಟ್ಬಿಡಿ ಅಂತ ಹೇಳಿದಾಗ ಅಮಾತ್ಯನಿಗೆ ವಿಸ್ಮಯ ಆಗುತ್ತೆ. ಇದೇನಿದು, ಹೀಗೆ ಮಾತಾಡ್ತಾ ಇರೋರು ನನ್ನನ್ನು ಸಮರ್ಥನೆ ಮಾಡ್ತಾ ಇದ್ದಾರಾ ಅಥವಾ ವಿಡಂಬನೆ ಮಾಡ್ತಾ ಇದ್ದಾರಾ ಅನ್ಕೋತಾನೆ. ಮೆನೆಪ್ಟ ಇಷ್ಟೊತ್ತಾಗ್ಲೇ ಸಾಕಷ್ಟು ಬಳಲಿ ಹೋಗಿರ್ತಾನೆ. ಮೆದುಳು, ಮೈ ಎಲ್ಲನೂ ಭಾರ ಅನ್ನೋ ಅನಿಸಿಕೆ. ಕಣ್ಣು ಮುಚ್ಕೊಂಡೇ ಎದ್ದು ಬಿಡೋಣ, ಹಾಗೆ ನಿದ್ದೆ ಬಂದ್ರೆ ಇನ್ನೂ ಚೆನ್ನ ಅನ್ಕೊಳ್ತಾನೆ. ಆದ್ರೆ ಅಪರಾಧಿ ಎದ್ದು ನಿಲ್ಲಲಿ ಅಂತ ಯಾರೋ ಅಂದ್ರು, ಜೊತೆಗೆ ಇನ್ನೊಬ್ರು ಯಾರೋ ಹಾಗೆ ಶಿಕ್ಷೆ ಕೊಡಿ ಅಂತ ಅಂದ್ರು. ಯಾರ ಧ್ವನಿ ಇದು ಗೊತ್ತಾಗ್ತಾ ಇಲ್ಲ. ಆದ್ರೆ ಯಾವುದೋ ಪರಿಚಿತ ಅನ್ನೋ ಭಾವನೆ ಬರ್ತಾ ಇದೆ. ನಾನು ಏಳಲೇಬೇಕು, ಯಾಕೆಂದ್ರೆ ತೋಳುಗಳ ಹಗ್ಗಗಳನ್ನ ಯಾರೋ ಜಗ್ತಾ ಇದ್ದಾರೆ ಅನ್ಕೊಂಡು ನಿಧಾನವಾಗಿ ಮೆನೆಪ್ಟ ಎದ್ದು ನಿಂತ್ಕೊಳ್ತಾನೆ. ತನ್ನ ಲವಲವಿಕೆಯನ್ನು ಕಂಡು ಅವನಿಗೆ ಅಚ್ಚರಿಕೆ ಆಗತ್ತೆ, ಆಶ್ಚರ್ಯ ಆಗತ್ತೆ. ಒಳ್ಳೇದು ಅನ್ಕೊಳ್ತಾನೆ. ಉಸಿರನ್ನ ಎಳ್ಕೊಂಡು ಎದೆಯನ್ನ ಹಿಗ್ಗಿಸ್ತಾನೆ. ತಲೆ ಎತ್ತಿ ನ್ಯಾಯಮೂರ್ತಿ, ಮಹಾ ಅರ್ಚಕ, ಪೆರೋ ಎಲ್ಲರ ಕಡೆಗೂ ದೃಷ್ಟಿಸ್ತಾನೆ. ಅವನ ಮುಖದಲ್ಲಿ ಒಂದು ರೀತಿಯ ಪ್ರಭೆ ಇರುತ್ತೆ, ತುಟಿಗಳಲ್ಲೂ ಕೂಡ ಒಂದು ರೀತಿಯ ಮಂದಹಾಸ ಎದ್ದು ಕಾಣಿಸ್ತಾ ಇರುತ್ತೆ. ಆಗ ಅಮರಬ್ ಮಾತಾಡ್ತಾನೆ, ತಾನು ಎಸಗಿರೋ ಅಕೃತ್ಯವನ್ನ ಪಾಪಿ ಮನಗಾಣೋ ಹಾಗೆ ಮಾಡೋದು ತುಂಬಾ ಭೀಕರವಾದ ಕೆಲಸ, ಆದ್ರೆ ಅನಿವಾರ್ಯ, ಅಗತ್ಯ ಅಂತ ಹೇಳ್ಬಿಟ್ಟು ನ್ಯಾಯಸ್ಥಾನ ಈ ಕೆಲಸ ಮಾಡಲಿಕ್ಕೆ ಮುಂದಾಗಿದೆ. ನೀರಾನೆ ಪ್ರಾಂತ್ಯದ ಈ ಸಾಮಾನ್ಯ ರೈತ ದುಡಿಮೆಗಾರ ಆಗಿರೋ ಮೆನೆಪ್ಟಾನಿಂದಾಗಿ ರಾನ ಅಂದ್ರೆ ದೇವರ ಸೃಷ್ಟಿಯಾದ ಈ ಐಗುಪ್ತಕ್ಕೆ ಅದರ ಹಿರಿಮೆಗೆ ಕಳಂಕ ಬಂದಿದೆ. ದೇವರೂಪನಾದ ಮಹಾಕುರ್ಬ ಅಂದ್ರೆ ನಮ್ಮ ಪೆರೋ ಕೂಡ ಅಪಾರವಾದ ದುಃಖಕ್ಕೆ ಗುರಿಯಾಗಿದ್ದಾರೆ. ಈ ದೈವದ್ರೋಹವನ್ನ ಐಗುಪ್ತದ ಧರ್ಮ ವ್ಯವಹಾರಗಳ ರಕ್ಷಕರಾದ ಮಹಾ ಅರ್ಚಕರು ಕೂಡ ನೋಡಿ ತುಂಬಾ ದುಃಖಿತರಾಗಿದ್ದಾರೆ ಅಂತ ಹೇಳಿ ಮುಂದೆ ಏನ್ ಮಾಡ್ಬೇಕು ಅಂತ ತೋಚಿದೆ ಅಮೆರಬ್ ತಡವರಿಸ್ತಾನೆ. ಮುಂದೆ ಏನ್ ಹೇಳ್ಬೇಕು ನಾನು, ಪದಗಳೇ ರೂಪುಗೊಳ್ತಾ ಇಲ್ಲ, ಏನು ತೋಚ್ತಾ ಇಲ್ವಲ್ಲ. ಇನ್ನು ಈ ಅಪರಾಧಿ ನನ್ನ ಕಡೆಗೆ ನೋಡ್ತಾ ಇದ್ದಾನೆ, ತಾನು ಈ ರೀತಿ ತೊಳಲಾಡೋದನ್ನ ನೋಡಿ ನಗ್ತಾ ಇದ್ದಾನೆ. ಜೊತೆಗೆ ಅಲ್ಲಿರೋ ಪ್ರೇಕ್ಷಕರು ಕೂಡ ಗುಸುಗುಸು ಅಂತ ಇದ್ದಾರೆ. ಪಂಜುಗಳ ಬೆಳಕಲ್ಲಿ ಹೀಗೆ ಕಾಣಿಸ್ತಾ ಇದೆಯಾ, ನಾನು ಬೇಗ ಮುಗಿಸ್ಬಿಡ್ಬೇಕು, ಅದೊಂದೇ ದಾರಿ ಅಂತ ಅನ್ಕೊಂಡು ತನ್ನ ಅಧಿಕಾರ ದಂಡವನ್ನ ಬಿಗಿಯಾಗಿ ಹಿಡ್ಕೊಳ್ತಾನೆ. ಈಗ ತನಗೊಂದು ಆಸರೆ ಸಿಕ್ತು ಅನ್ಸುತ್ತೆ. ಹೇಳ್ತಾನವನು, ತಟ್ಟಿರೋ ಕಳಂಕವನ್ನ ಈ ನ್ಯಾಯಸ್ಥಾನ ತೊಡೆದು ಹಾಕತ್ತೆ. ಈತ ಚಾಪೆ ಕೆಳಗಡೆ ಇರೋ ಹಾವಿನ ಥರ, ಈ ಹಾವನ್ನ ಸಾಯಿಸ್ಬೇಕು. ನೀರಾನೆ ಪ್ರಾಂತ್ಯದ ಬಂಡಾಯ ನಾಯಕ ಆಗಿರೋ ಈ ಬಡ ರೈತ ಮೆನೆಪ್ಟಾಗೆ ದೇವರೂಪ ಅಂದ್ರೆ ನಮ್ಮ ಪೆರೋಪೇಪಿ ಈ ನ್ಯಾಯಸ್ಥಾನ ಶಿರಚ್ಛೇದದ ಶಿಕ್ಷೆ ವಿಧಿಸ್ತಾ ಇದೆ. ಒಡೆಯನ ವಿರುದ್ಧ ಬಂಡಾಯ ಎದ್ದವ್ರಿಗೆ ಅಂತ್ಯ ಸಂಸ್ಕಾರ ಅನ್ನೋದಿಲ್ಲ. ಪ್ರದರ್ಶನದ ಬಳಿಕ ಶವ ಮೊಸಳೆಗಳಿಗೆ ಆಹಾರ ಆಗತ್ತೆ. ಪೆರೋನ ಆಯುರಾರೋಗ್ಯ ವರ್ಧಿಸಲಿ ಅಂತ ಹೇಳ್ಬಿಟ್ಟು ಅಧಿಕಾರ ದಂಡದಿಂದ ವೇದಿಕೆಯ ನೆಲವನ್ನ ಕುಟ್ಟಿ ಅಮಾತ್ಯ ಎದ್ದೇಳ್ತಾನೆ. ಪೆರೋ, ಪರಿಹಾರ, ಮಹಾ ಅರ್ಚಕರು, ಬಳಗ ಮತ್ತೆ ಟೆಹುಟಿ, ಗೇಬು ಎಲ್ಲರೂ ಅಲ್ಲಿ ಎದ್ದೇಳ್ತಾರೆ. ಪ್ರತಿಷ್ಠಿತರಿಂದ ಘೋಷ ಪ್ರಾರಂಭ ಆಗತ್ತೆ. ಪೆರೋನ ಆಯುರಾರೋಗ್ಯ ವರ್ಧಿಸ್ಲಿ ಅಂದೇಳ್ಬಿಟ್ಟು ದಳಪತಿ ಮತ್ತಷ್ಟು ಜನ ಭಟರು ಮರಣದಂಡನೆಯ ಗುರಿಯಾದಂತಹ ಈ ಮೆನೆಪ್ಟಾನನ್ನ ಸುತ್ತುವರಿಯಕ್ಕೆ ಬರ್ತಾರೆ. ಮೆನೆಪ್ಟಾ ತುಟಿಗಳ ಮೇಲೆ ಮೂಡಿದ್ದ ಮಂದಹಾಸ ಕರಗೋದೇ ಇಲ್ಲ. ಘೋಷ ಮೊಳಗ್ತಿದೆಯಲ್ಲ, ಶಿರಚ್ಛೇದನ ಶಿಕ್ಷೆ ಅನ್ನಲ್ಲ, ಆದ್ರೂ ಚಾಪೆ ಕೆಳಗಿನ ಹಾವು ಅಂತ ಎಷ್ಟೋ ಅಸಹ್ಯಕರವಾಗಿ ಹೋಲಿಕೆ ಮಾಡದ್ನಲ್ಲ, ಶಿರಚ್ಛೇದನ ಅಂತೆ. ಈಗಲೋ ಮತ್ತೆ ಯಾವಾಗ್ಲೋ ಅಂತೂ ಮುಗೀತು, ದೊಡ್ಡ ಕತೆ ಮುಗೀತು, ಅವರೆಲ್ಲ ಹೊರಟ್ರು. ಈ ಸಾಮಾನ್ಯ ಜನ ಮಾತ್ರ ಹೋಗ್ತಾ ಇಲ್ಲ ಅಂದ್ಕೊಂಡು ಬಟ, ಬೆಕ್, ಔಟ್, ರಾಮೇರಿ, ನೆಫಿಸ್, ಮೆನ್ನ ಎಲ್ಲಿದ್ದಾರೆ? ಮೆನ್ನ ಆಗ್ಲೇ ಹೊರಟೆ ಹೋದ್ನೇನೋ, ಬಂಧುಗಳಿಗೆ ಸುದ್ದಿ ತಿಳ್ಸಕ್ ಹೋಗಿರ್ಬೇಕು. ಹಿಂದಿನ ರಾತ್ರಿ ತಪ್ಪಿಸ್ಕೊಂಡು ಹೋಗೋಕೆ ಒಪ್ಪಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು. ಸಿಂಹವಾಗಿ ಬಂದವನು ರುಜು ಮಾರ್ಗ ಕಡೆವರೆಗೂ ಆ ಮಾರ್ಗದಲ್ಲೇ ನಡೆದಿದ್ದೀನಿ, ನಾನಿನ್ ಚಿಂತೆ ಮಾಡಬಾರ್ದು ಅಂತ ಮೆನೆಪ್ಟ ಯೋಚನೆ ಮಾಡ್ತಾನೆ. ಅಮಾತ್ಯನ ಹಿಂದೆ ಹೋಗಿದ್ದ ಸೆನೆಬ್ ಮತ್ತೆ ವೇದಿಕೆ ಹತ್ರಕ್ಕೆ ಬರ್ತಾನೆ. ದಳಪತಿಯನ್ನ ನೋಡಿ ಹೇಳ್ತಾನೆ, ನೋಡಿ ಡಂಗೂರ ಸಾರಿಸ್ತೀವಿ, ಜನರೆಲ್ಲ ಅರಮನೆ ಆಟದ ಬಯಲಿಗೆ ಬರಲಿ, ದಂಡಿಗೂ ಕೂಡ ಕರೆ ಹೋಗಿದೆ, ಏಕೆಂದ್ರೆ ವ್ಯವಸ್ಥೆಯನ್ನ ನೋಡ್ಕೋಬೇಕು. ಬಕೀಲ ನಿಯೋಜಿತ ಆಗಿದ್ದಾನೆ. ಪೆರೋ, ಮಹಾ ಅರ್ಚಕರು, ಅಮಾತ್ಯರು, ದಂಡನಾಯಕರು, ಸರು ಸದಸ್ಯರು, ಪ್ರಾಂತ್ಯಪಾಲರು ಎಲ್ಲರೂ ಮಹಾಮನೆಯ ಉಪ್ಪರಿಗೆಯಲ್ಲೇನೆ ನಿಂತ್ಕೊಂಡು ನೋಡ್ತಾರೆ. ಸ್ವಲ್ಪ ಹೊತ್ತಲ್ಲೇ ಇವನನ್ನ ವಧಾಸ್ಥಾನಕ್ಕೆ ಹೇಳ್ಕೊಂಡು ಬನ್ನಿ ಅಂತೇಳಿ ಹೇಳ್ತಾರೆ. ವಧಾಸ್ಥಾನಕ್ಕೆ ಸ್ವಲ್ಪ ಹೊತ್ತಲ್ಲ, ಅವನನ್ನ ನಾಯಕರೇ ಅಂತ ಕಪಟ ವಿನಯ ತೋರಿಸ್ತಿದ್ದಂತಹ ಈ ಕಾಣಿಕೆ ಬಯಸಿದ್ನಲ್ಲ ಈ ನರಜಂತು ಅಂತ ಹೇಳ್ಬಿಟ್ಟು ಮೆನಪ್ಟ ತಕ್ಷಣ ಅನ್ಕೊಳ್ತಾನೆ. ಅಂದ್ರೆ ನಾಯಕರೇ ನಾಯಕರೇ ಅಂತ ತನ್ನ ಹಿಂದೆ ಬಂದ, ತಾನು ಸೆರೆಮನೆಯಲ್ಲಿದ್ದ ಕೂಡ ನಿಮ್ಮಿಂದ ಕಾಣಿಕೆ ಬಂದಿಲ್ಲ ಅಂತ ಕೂಡ ಹೇಳಿದವನು ಇವಾಗ ಅವನು ಇವನು ಅಂತ ತನ್ನ ಬಗ್ಗೆ ಮಾತಾಡ್ತಾ ಇದ್ದಾನಲ್ಲ. ಇನ್ನು ಈ ಕಾರಿರುಳಲ್ಲೇ ಎಲ್ಲ ಮುಗಿದು ಹೋಗುತ್ತೆ. ರಾಮೆರಿ, ಬಟ, ಔಟ, ಬೆಕ್, ಆಹೂರ ನೀವೆಲ್ಲ ಸುರಕ್ಷಿತವಾಗಿ ಊರಿಗೆ ಹೊರಟ್ಬಿಡಿ. ಮೆನ್ನ ಮೆನ್ನ ಎಲ್ಲಿದ್ದಾನೋ ಇಷ್ಟೊತ್ತಿಗಾಗ್ಲೇ ಸುದ್ದಿ ತಿಳಿಸಿರ್ತಾನೆ ಅಂತ ಹೇಳ್ಬಿಟ್ಟು ಮೆನೆಪ್ಟ ಯೋಚನೆ ಮಾಡ್ತಾ ಇರ್ತಾನೆ. ಮೇಲ್ವಿಚಾರಣೆಗೆ ವಕೀಲ ನಿಯೋಜಿತ ಆಗಿದ್ದಾನೆ ಅಂದ್ಬಿಟ್ಟು ಅರಮನೆ ಕಾವಲ್ಗಾರನಿಗೆ, ಅದರ ಮುಖ್ಯಸ್ಥ ಆಗಿದ್ದವನಿಗೆ ಸ್ವಲ್ಪ ಸಿಟ್ಟು ಬರುತ್ತೆ. ಜೊತೆಗೇನೆ ಹೋಗ್ಲಿ, ಶ್ರಮ ತಪ್ಪಿತು ನಮ್ಗೆ ಅಂತ ಕೂಡ ಅನ್ಕೊಂತಾರೆ. ಹೊರಗಡೆ ಹೋಗೋಕೆ ನಿರಾಕರಿಸಿ ಮೆನೆಪ್ಟಾನನ್ನೇ ನೋಡ್ತಾ ಸಾಮಾನ್ಯ ಜನರೆಲ್ಲರೂ ಅಲ್ಲೇ ನಿಂತಿರ್ತಾರೆ. ದಳಪತಿ ಗದರಿಸ್ತಾನೆ, ಹಿರಿಯ ಲಿಪಿಕಾರ ಹೇಳಿದ್ ನಿಮ್ಗೆಲ್ಲ ಕೇಳಿಸ್ಲಿಲ್ವಾ? ಇಲ್ಲೇನ್ ಕೋತಿ ಕುಣಿತಾ ಇದ್ಯಾ, ನಡೀರಿ ಎಲ್ಲ ಬಯಲಿಗೆ ಅಂಥೇಳಿ ಕೂಗ್ತಾನೆ. ಹೊರಗಡೆ ಡಂಗೂರ ಶುರು ಆಗತ್ತೆ. ಅರಮನೆ ಆವರಣದಿಂದಲೇ ಸ್ವರ ಕೇಳಿಸ್ತಾ ಇರುತ್ತೆ. ಕೇಳಿರಿ ಕೇಳಿರಿ, ನೀರಾನೆ ಪ್ರಾಂತ್ಯದ ಬಂಡಾಯಗಾರ ನಾಯಕ ಮರಣದಂಡನೆಗೆ ಗುರಿಯಾಗಿದ್ದಾನೆ. ಶಿರಚ್ಛೇದನ ನೋಡಕ್ಕೆ ಅಂದ್ಬಿಟ್ಟು ಜನರೆಲ್ಲ ಅರಮನೆ ಆಟದ ಬಯಲಲ್ಲಿ ಈಗಲೇ ನೆರಿಬೇಕು ಅಂತ ಆದೇಶ ಕೊಡಲಾಗಿದೆ ಅಂತೇಳಿ ಕೂಗ್ತಾ ಇರ್ತಾರೆ. ಇನ್ನು ಹೊರಗಡೆ ನ್ಯಾಯಸ್ಥಾನದ ಹೊರಗಡೆ ಶೀಬಾ ನಿಂತಿರ್ತಾಳೆ. ಪಾರ್ಶ್ವದ್ವಾರದಿಂದ ಮೆನ್ನ ಆಗ್ಲೇ ಹೊರಗಡೆ ಓಡ್ ಹೋಗಿದ್ದನ್ನ ನೋಡ್ತಾಳೆ. ಕಪ್ಪಿಟ್ಟಿರುತ್ತೆ ಅವನ ಮುಖ, ಯಾಕೋ ಒಂದು ರೀತಿಯ ಭಯ ಅನ್ಸುತ್ತೆ. ಪ್ರತಿಷ್ಠಿತರು ಒಬ್ಬೊಬ್ಬರೇ ನ್ಯಾಯಸ್ಥಾನದಿಂದ ಹೊರಗಡೆ ಬರ್ತಾರೆ. ಅಮಾತ್ಯರು ಮೊದಲಾದವರು ಇನ್ನೊಂದು ಬಾಗಿಲಿಂದ ಅರಮನೆ ಕಡೆಗೆ ಹೋಗ್ತಾ ಇರೋದನ್ನ ನೋಡ್ತಾಳೆ. ತೀರ್ಪು ಈ ಥರದ್ದೇ ಏನೋ ಆಗಿರಬಹುದಾ ಅಂತ ಶೀಬಾ ಊಹೆ ಮಾಡ್ಕೊಂತಾಳೆ. ಕಣ್ಣು ಕತ್ತಲಿಟ್ಟ ಹಾಗೆ ಅವಳಿಗೆ ಅನ್ಸುತ್ತೆ. ಅಷ್ಟರಲ್ಲಿ ಸುದ್ದಿಯ ಅಲೆ ರಭಸವಾಗಿ ಬರುತ್ತೆ. ಮೆನಪ್ಟಾಗೆ ಶಿರಚ್ಛೇದನ ಅದು ಈಗ್ಲೇ ಅನ್ನೋದು ಗೊತ್ತಾಗುತ್ತೆ. ಅಯ್ಯೋ ಅನ್ನೋ ಒಂದು ಅರ್ಥನಾದ ಅವಳ ಗಂಟ್ಲಲ್ಲಿ ಹಿಂಗ್ ಹೋಗುತ್ತೆ. ಅವಳು ಗಚ್ಕೊಂತಾಳೆ, ಸಿಟ್ಟು ಮಾಡ್ಕೊಳ್ತಾಳೆ. ಕಸಾಯಿ ಮನೆ ಆಚೆಗಿರೋ ತನ್ನ ಹಟ್ಟಿ ಕಡೆಗೆ ಹೋಗ್ತಾಳೆ. ಹೋಗ್ತಾ ಕಾತುರ ಭಾವದಿಂದ ತನ್ನ ಕಡೆಗೆ ನೋಡಿದ ಪರಿಚಾರಕ ಪರಿಚಾರಕಿಯರಿಗೆ ಶಿರಚ್ಛೇದನ ಅಂತ ಮೂಕಭಾಷೆಯಲ್ಲೇನೆ ಸನ್ನೆ ಮಾಡಿ ತೋರಿಸ್ತಾಳೆ. ಇವಳ ಒಂದು ಗುಡಿಸಲಿನ ಪಕ್ಕದಲ್ಲಿದ್ದಂತಹ ಮತ್ತೊಂದು ಹಟ್ಟಿಯ ಹುಡುಗಿ ಇವಳ ಮಗುನ ಎತ್ಕೊಂಡಿರ್ತಾಳೆ. ಆ ಮಗು ಇವಳನ್ನ ನೋಡಿದ ತಕ್ಷಣ ಇವಳ ಕಡೆಗೆ ಜಿಗಿಯುತ್ತೆ. ಕತ್ಲಲ್ಲಿ ಆ ಮಗುಗೆ ಇವಳು ಹಾಲು ಉಡ್ಸೋಕೆ ಪ್ರಾರಂಭ ಮಾಡ್ತಾಳೆ. ಕಣ್ಣೀರಿನ ಅಣೆಕಟ್ಟು ಬರಕ್ಕೆ ಶುರು ಆಗುತ್ತೆ. ಮಗು ಇದ್ಯಾಕೆ ಅಂತ ಅನ್ಕೊಂಡು ರಂಪ ಮಾಡಕ್ ಶುರು ಮಾಡುತ್ತೆ. ಆ ಹಾಲನ್ನ ಹೀರ್ಕೊಳ್ಳೋಕೆ ನಿರಾಕರಿಸುತ್ತೆ. ಅಷ್ಟರಲ್ಲಿ ಹೊರಗಡೆ ಪ್ರಾಂಗಣದ ಬೆಳಕಲ್ಲಿ ಈಟಿಯ ಮೊನೆ ಮಿಂಚೋದು ಕಾಣಿಸುತ್ತೆ. ಅವಳ ಗಂಡ ಬಂದಿರ್ತಾನೆ. ಶಿಬಾ ಅಂತ ಕರೆದಾಗ ಹಾ ಅಂತಾಳೆ. ಗೊತ್ತಾಯ್ತಾ ಅಂತ ಕೇಳಿದಾಗ ಹ್ಞೂ ಅಂತಾಳೆ. ನಾನು ಬಯಲಿಗೆ ಹೋಗ್ತೀನಿ ಅಂತ ಅವನು ಹೇಳ್ತಾನೆ. ನಾನು ಅಲ್ಲಿರ್ತೀನಿ, ಆದರೆ ಮಗು ಹಾಲು ಕುಡಿತಾ ಇಲ್ಲ, ಕುಡಿಸ್ಬಿಟ್ಟು ಬರ್ತೀನಿ ಅಂತ ಹೇಳಿದಾಗ ಹ್ಞೂ ಅಂತ ಅವನು ಹೇಳ್ತಾನೆ. ಏನಾದರೂ ಮಾಡ್ತೀಯಾ ಅಂತ ಅವನು ಕೇಳಿದಾಗ ಯಾವುದು ಮಾಡಬೇಕು ಅಂದಾಗ ಅವರಿಬ್ಬರು ಔಟ ಮತ್ತು ಬೆಕ್ ಅಂದಾಗ ಕ್ಷಣಕಾಲ ಆತ ಮೌನವಾಗಿರ್ತಾನೆ. ಆಮೇಲೆ ಹೇಳ್ತಾನೆ, ಸೇವಕರನ್ನ ಯಾರು ಕೊಲ್ಲೋದಿಲ್ಲ ಅಂತ ಹೇಳಿದ್ಮೇಲೆ ನಿನ್ನ ಗೆಳೆಯರಿಗೆ ಹೇಳು, ಅವರಿಬ್ಬರು ದೊಡ್ಡಿ ಮನೆಗೆ ಬಂದದ್ದನ್ನ ಲೆಕ್ಕ ಇಟ್ಟಿಲ್ಲ, ಬಿಡಿಸ್ಬಿಟ್ಟು ಇಲ್ಲಿ ಕಳಿಸು, ನಾನು ಹೊರಗೆ ದಾಟಿಸ್ತೀನಿ ಅಂತ ಹೇಳ್ಬಿಟ್ಟು ಶೀಬಾ ಹೇಳ್ತಾಳೆ. ಸದ್ಯಕ್ಕೆ ಕಥೆಯನ್ನ ನಿಲ್ಲಿಸಿರ್ತೀನಿ. ನಮಸ್ಕಾರ.